Amrutha T V Karnataka News ಚಾನೆಲ್ಗೆ ಸ್ವಾಗತ. ಅಮೃತ ಟಿವಿಗೆ ಸ್ವಾಗತ. ದಲಿತರ ಮೇಲೆ ನಡೆಯುವ ದೌರ್ಜನ್ಯಗಳ ಬಗ್ಗೆ ನಾವು ಪದೇ ಪದೇ ಕೇಳುತ್ತಲೇ ಇರುತ್ತೇವೆ. ಆದರೆ ಈಗ ಬಾಗಲಕೋಟೆ ಜಿಲ್ಲೆಯ ಒಂದು ಗ್ರಾಮದಲ್ಲಿ ದಲಿತರ ಓಣಿಯ ನೀರು ಹೊರಹೋಗದಂತೆ ತಡೆಯುವ ಮೂಲಕ ಅವಮಾನವೀಯವಾಗಿ ವರ್ತಿಸಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಏನಿದು ಸ್ಟೋರಿ? ಈ ವಿಶೇಷ ವರದಿಯನ್ನ ನೋಡಿ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಕೆಲವಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ತೆಗ್ಗಿ ಗ್ರಾಮದಲ್ಲಿ ಈ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ರಮೇಶ್ ಗೌಡರ್ ಒಬ್ಬ ಪ್ರಜ್ಞಾವಂತ ಪ್ರಜೆಯಾಗಿ ಜನರ ಸೇವೆ ಮಾಡುವುದನ್ನ ಬಿಟ್ಟು ನಾನು ನಿಮ್ಮ ಜಾತಿ ನಿಂದನೆ ಮಾಡುತ್ತೇನೆ, ಬೇಕಾದ್ರೆ ನಮ್ಮ ಮೇಲೆ ಜಾತಿ ನಿಂದನೆ ಕೇಸ್ ಹಾಕುತ್ತೀರಾ, ದಲಿತ ಜನರಿಗೆ ಬೆದರಿಕೆ ಹಾಕುತ್ತಾರೆ, ನೀವು ಏನಾದ್ರೂ ನನ್ನ ಮಾತು ಕೇಳದಿದ್ದರೆ ನಾನು ಮುಂದೆ ನಿಂತು ನಮ್ಮ ಜಾತಿಯನ್ನ ಬೈದಿದ್ದೀರಾ ಅಂತ ನಿಮ್ಮ ಮೇಲೆ ಪೊಲೀಸ್ ಕೇಸ್ ಹಾಕಿಸುತ್ತೇನೆ, ಹುಷಾರ್ ಎನ್ನುತ್ತಾರೆ. ಕೀಳುಮಟ್ಟದ ಮಾತುಗಳು, ಅಸಂಬದ್ಧವಾದ ಮಾತುಗಳು, ದುರ್ನಡತೆಯ ವರ್ತನೆಯನ್ನ ಒಮ್ಮೆ ನೋಡಿ. ಈ ಗ್ರಾಮದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ದಲಿತ ಕುಟುಂಬಗಳು ವಾಸಿಸುತ್ತಿವೆ. ಸಮಸ್ಯೆ ಏನು ಅಂದ್ರೆ, ಈ ದಲಿತ ಕಾಲೋನಿಯ ಪಕ್ಕದಲ್ಲಿಯೇ ಲೋಕೋಪಯೋಗಿ ಇಲಾಖೆಯ ಪಿಡಬ್ಲ್ಯೂಡಿ ವತಿಯಿಂದ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಲು ಕಾಮಗಾರಿ ಮಂಜೂರಾಗಿದೆ ಎಂದು ಹೇಳುತ್ತಿದ್ದಾರೆ. ಅಭಿವೃದ್ಧಿ ಕೆಲಸಕ್ಕೆ ಸಂತೋಷ ಪಡಬೇಕಾದ ದಲಿತ ಕುಟುಂಬಗಳಿಗೆ ಈಗ ಅದೇ ರಸ್ತೆ ದೊಡ್ಡ ಶಾಪವಾಗಿ ಪರಿಣಮಿಸಿದೆ. ಹೊಸದಾಗಿ ನಿರ್ಮಾಣವಾಗುತ್ತಿರುವ ಕಾಂಕ್ರೀಟ್ ರಸ್ತೆಯು ದಲಿತರ ಓಣಿಯ ಮಣಕ್ಕಿಂತ ಎತ್ತರಕ್ಕೆ ಬರಲಿದೆ. ಇದರಿಂದಾಗಿ ಮಳೆ ನೀರು ಮತ್ತು ಓಣಿಯ ಕೊಳಚೆ ನೀರು ಹೊರಹೋಗಲು ದಾರಿ ಇಲ್ಲದೆ ದಲಿತರ ಮನೆಗಳ ಮುಂದೆಯೇ ನಿಂತು ಬಿಡುವ ಅಪಾಯ ಎದುರಾಗಿದೆ. ದಲಿತರ ಓಣಿಯಲ್ಲಿ ನೀರು ನಿಲ್ಲದಂತೆ ವ್ಯವಸ್ಥೆ ಮಾಡಿ ಎಂದು ತೆಗ್ಗಿ ಗ್ರಾಮದ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರ್ ರವರಿಗೆ ದಲಿತ ಜನರು ಮನವಿ ಮಾಡಿದ್ದಾರೆ. ಈ ಸಮಸ್ಯೆಗೆ ಪರಿಹಾರವಾಗಿ ಐದು ಇಂಚಿನ ಪೈಪ್ ಅಳವಡಿಸಿ ನೀರು ಹೊರಹೋಗುವಂತೆ ಮಾಡೋಣ ಎಂದು ತೆಗ್ಗಿ ಗ್ರಾಮದಿಂದ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರ್ ತಿಳಿಸಿದ್ದಾರೆ. ಆದರೆ ಇದಕ್ಕೆ ಗ್ರಾಮದ ಕೆಲವು ಮೇಲ್ವರ್ಗದ ಜನರು ಅಥವಾ ಪಕ್ಕದ ಓಣಿಯವರು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ದಲಿತರ ಓಣಿಯ ನೀರು ನಮ್ಮ ಮನೆ ಮುಂದೆ ಹರಿಯಲು ನಾವು ಬಿಡುವುದಿಲ್ಲ, ಈ ನೀರನ್ನ ಅಲ್ಲಿಯೇ ನಿಲ್ಲಿಸಿ ಎಂದು ಪಟ್ಟು ಹಿಡಿದಿದ್ದಾರೆ. ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರ್ ಕೂಡ ಮೇಲ್ವರ್ಗದವರಿಗೆ ಸಪೋರ್ಟ್ ಮಾಡುತ್ತಿದ್ದಾರೆ. ಮೇಲ್ವರ್ಗದವರನ್ನ ಎದುರು ಹಾಕಿಕೊಂಡು ಊರಿನಲ್ಲಿ ನೀವು ಜೀವನ ನಡೆಸಲು ಸಾಧ್ಯವೇ ಎಂದು ನಮಗೆ ಗದರಿಸುತ್ತಾರೆ. ಒಬ್ಬ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾಗಿ ಮೇಲು ಕೀಳು ಎಂದು ಮಾತನಾಡಬಾರದು, ಎಲ್ಲರಿಗೂ ಸರಿಯಾದ ರೀತಿಯಲ್ಲಿ ನ್ಯಾಯವನ್ನ ಹೇಳಬೇಕು. ನೀವು ದಲಿತರು, ಮೇಲ್ವರ್ಗದವರು ಹೇಳಿದ್ದರೆ ರೀತಿಯಲ್ಲಿ ಮಾಡಿ, ಇಲ್ಲವಾದ್ರೆ ಊರಲ್ಲಿ ನೀವು ಜೀವನ ನಡೆಸುವುದು ಬಹಳ ಕಷ್ಟವಾಗುತ್ತದೆ ಎಂದು ನಮಗೆ ಬೆದರಿಕೆಯ ಮಾತನ್ನ ಹೇಳುತ್ತಾರೆ. ತಮ್ಮ ನೋವನ್ನು ಯಾರೂ ಕೇಳದಿದ್ದಾಗ ದಲಿತ ಓಣಿಯ ಮುಖಂಡರು ದಳಪತಿ ಟಿವಿಗೆ ಕರೆ ಮಾಡಿ ವಿಷಯ ತಿಳಿಸುತ್ತಿದ್ದಾರೆ.
ತಕ್ಷಣವೇ ಕಾರ್ಯಪ್ರವೃತ್ತರಾದ ದಳಪತಿ ಟಿವಿ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿತ್ತು. ಈ ವೇಳೆ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರಾದ ರಮೇಶ್ ಗೌಡರವರಿಗೆ ಮಾತನಾಡಿದ್ದಾಗ ಅವರು ಸಮಸ್ಯೆಯನ್ನ ಒಪ್ಪಿಕೊಂಡಿದ್ದರೂ ಇತರರ ವಿರೋಧದಿಂದಾಗಿ ಕ್ರಮ ಕೈಗೊಳ್ಳಲು ಹಿಂಜರಿಯುತ್ತಿರುವುದು ಕಂಡುಬಂದಿದೆ. ಅಭಿವೃದ್ಧಿ ಎಲ್ಲರಿಗೂ ಸಮಾನರಾಗಿರಬೇಕು. ಕೇವಲ ಒಂದು ವರ್ಗದ ಜನರ ಹಿತಕ್ಕಾಗಿ ನಮ್ಮನ್ನ ಕೊಳಚೆ ನೀರಿನಲ್ಲಿ ವಾಸಿಸುವಂತೆ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಗ್ರಾಮಸ್ಥರು ಪ್ರಶ್ನಿಸುತ್ತಿದ್ದಾರೆ. ದಲಿತರ ಓಣಿಯ ನೀರು ಹೊರಹೋಗದಂತೆ ಅಡ್ಡಪಡಿಸುವವರ ವಿರುದ್ಧ ಮತ್ತು ಇದಕ್ಕೆ ಪ್ರೇರಣೆ ನೀಡುವವರ ವಿರುದ್ಧ ಕೂಡಲೇ ಕಾನೂನು ಕ್ರಮ ಜರುಗಿಸಬೇಕು ಎಂದು ತೆಗ್ಗಿ ಗ್ರಾಮದ ದಲಿತ ಕಾಲೋನಿ ನಿವಾಸಿಗಳು ದಳಪತಿ ಟಿವಿಯ ಮೂಲಕ ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ದಾರೆ. ಸಮಾನತೆಯ ಮಾತನಾಡಬೇಕಾದ ಈ ಕಾಲದಲ್ಲಿ ಚರಂಡಿ ನೀರಿನ ಹರಿವಿನಲ್ಲೂ ತಾರತಮ್ಯ ಮಾಡುತ್ತಿರುವುದು ನಿಜಕ್ಕೂ ದುರಂತ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿ ಈ ಸಮಸ್ಯೆಯನ್ನ ಬಗೆಹರಿಸುತ್ತಾರಾ ಇಲ್ವಾ ಕಾದು ನೋಡಬೇಕಿದೆ.
ಇಂಜಿನಿಯರ್ ಜೋಡಿ ಹೇಳಿ ಮಾಡಿಕೊಡ್ರಿ. ಈಗ ಮೆಟ್ಲಿಂಗ್ ಮಾಡಿ ಬದಲಿ ಮೆಟ್ಲಿಂಗ್
ಮತ್ತೆ ಅಂಗನವಾಡಿ ಅಂಗನವಾಡಿ ಕಂಪ್ಲೀಟ್ ಕರೀತಾರ ಅವರು. ಅವ್ರು ಬೇಕಿಲ್ಲ ಅಂಗನವಾಡಿ, ಮೇನ್ ಅಂಗನವಾಡಿಗೆ ನಾವು ಬೇಕಿಲ್ಲ. ಇನ್ನ ಇದ್ರಾಗ ಒಂದ್ ಕ್ವಾಂಟಿಟಿ ಕಮ್ಮಿ ಮಾಡಿ ಇದಕ್ಕೆ ಹಾಕಂತ ಹೇಳ್ಬೇಕು. ಮೇನ್ ಅಂಗನವಾಡಿ ದೊಡ್ಡದದ ಮಾಡ್ಸಿದ್ದ ಎದಕ್ಕೆ ಅದನ್ನ?
ಕ್ವಾಂಟಿಟಿ
ಇನ್ನ ಇದು ಅಷ್ಟು ರೋಡ ಇನ್ನ ಒಂದ್ ಇಂಚ್ ಕಮ್ಮಿ ಮಾಡ್ಸೋನು ಹಾಕಂತ ಹೇಳ್ಬೇಕು ಅದನ್ನ.
ಹೇಳಿ ಕೊಡಬೇಕಿಲ್ಲ ನೀವು.
ಹೌದು, ಹೌದಲ್ಲ?
ಹಂಗೆ ಮಾಡಿದ್ರೆ ಅನುಕೂಲ ಆಗೋದು.
ಯಾಕಂದ್ರೆ ಅಂಗನವಾಡಿ ಮೇನ್ ಮಕ್ಕಳದ ಇದು ಹೊಲಸೆಟ್ ಆಗಿ ಅದು ಮಾಡಿದ್ದ. ಅದಕ್ಕೆ ಇನ್ನ ಒಂದ್ ಇಂಚ್ ಸುಮ್ಮನೆ ಕಮ್ಮಿ ಮಾಡ್ಸೋನು ಎಲ್ಲ ಎಷ್ಟು ಫುಟ್ ರೌಂಡ್ ಹಾಕ್ಸೋನು ಇನ್ನ ಇಲ್ಲ
ಬರ್ಲ ಅನ್ನಕತ್ತಾರ
ಆತ ಹೇಳಿದೆ ನಾನು.
ಹಂಗಂಗ್ ಬರ್ತಾರೆ ಮತ್ತೆ ಅವ್ರಿಗೆ ತೊಂದರೆ ಆಗಲ್ಲನ್ರಿ ಮಾಡ್ಲಿಲ್ಲ ಅಲ್ರಿ.
ಅಲ್ಲ, ಈಗ ಮತ್ತೆ ಮೇನ್ ಇಂಪಾರ್ಟೆಂಟ್
ನಿಮ್ಗೆ ಒಂದ್ ಇಂಚ್ ಕಮ್ಮಿ ಮಾಡೋಣತ್ತಿದ್ರೆ ಆರು ಇಂಚ್ ಇರೋದು.
ಈಗ ನೀವು ಐತಲ್ಲ ಪೂರಾ ಮಾಡಿದ್ರೆ ಮಾಡ್ರಿ, ಮಾಡ್ಲಿಕ್ಕಂದ್ರೆ ರೋಡ್ ಇದ್ದೇ ಇರುವಲ್ಲ ಮತ್ತೇನು ಅಲ್ಲಿ ಅಲ್ಲಿ ಬಿಡುದು ಇಲ್ಲಿ ಬಿಡುದು ಅದೇ ಹಾಕ್ಬೇಕ್ರಿ ಅದ.
ಅದನ್ನ ಹೇಳಾಕತ್ತಿ.
ಹ್ಮ್ ಸುಮ್ಮನೆ ಕಿರಿಕಿರಿದಾಗ ಇರ್ಬ್ಯಾಡ್ರಿ.
ಸರ ಯಾವುದೋ ಅರ್ಧ ಮರ್ಧ ಮಾಡೋದು ಬ್ಯಾಡ್ರಿ.
ಹ್ಮ್ ಪೂರಾ ಮಾಡೋದು.
ನಾವು ಅವ್ರಿಗೆ ಮಾಡೋದು ಪೂರ್ತಿನೇ ಮಾಡ್ರಿ.
ಹ್ಮ್.
ನಾವು ಪಂಚಾಯತಿಯಿಂದ ನಿಮ್ಗೆ ಹೆಲ್ಪ್ ಮಾಡಿ ಕೊಡ್ತೀವಿ ಅಂತ ಹೇಳ್ತೀವಿ. ಅದಕ್ಕೆ ಒಂದು ಸ್ವಲ್ಪ ನಿಮ್ಗೆ ಹಾಕೋದ್ರಾಗ ಒಂಚೂರು ನಾವು ಪೂರ್ತಿ ನಿಮ್ಗೆ ಇಷ್ಟೇ ಇಷ್ಟೇ ಹಾಕಿ ಅಂತ ನಾವು ಹೇಳಲ್ಲ ನಿಮಗೆ. ಒಂದು ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡ್ತಾರೆ ಅಂತ ಲೆಂತ್ ಕಡಿಮೆ ಮಾಡ್ಬಿಡ್ರಿ. ಇಲ್ಲಿ ಹಾಕಿರ್ತಾರಲ್ಲ ಸರ್, ಇಸ್ಮಾನ ಹಾಕಿರ್ತಾರೆ, ಹೇಳ್ತೀವಲ್ಲ ಬಂದು.
Amrutha TV Karnataka News Channel ಗೆ ಸ್ವಾಗತ.